ನೋಡಿ ಫ್ರೆಂಡ್ಸ್, ನಿಮಗೆ ಹೀಗೆ ತಿಳಿಸಿಕೊಡುವುದು ಏನೆಂದರೆ ವಾಲ್ಮೀಕಿ ಜಯಂತಿಯ ಎಡಿಟಿಂಗ್ ಮಾಡುವುದು. PicsArt ಆ್ಯಪ್ನಲ್ಲಿ ಇದೇ ಹೋಗ್ಬಿಟ್ಟು ಎಡಿಟ್ ಫೋಟೋ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನೇ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ಬ್ಯಾಕ್ಗ್ರೌಂಡ್ ಎಲ್ಲ ಇರ್ತವೆ ಫ್ರೆಂಡ್ಸ್. ಬ್ಯಾಕ್ಗ್ರೌಂಡನ್ನ ಕ್ಲಿಕ್ ಮಾಡ್ಕೋಬೇಕು, ಯಾವ್ದಾರ ನಿಮ್ಗೆ ಇಷ್ಟ ಆಗುವಂಥ ಬ್ಯಾಕ್ಗ್ರೌಂಡ್. ನಾನು ಬ್ಯಾಕ್ಗ್ರೌಂಡನ್ನ ಚಾಯ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಯಾಕ್ಗ್ರೌಂಡ್ನಲ್ಲಿ ನೋಡಿ ಫ್ರೆಂಡ್ಸ್, ಫೋಟೋ ಅಂತಿದೆಯಲ್ಲ, ಆ್ಯಡ್ ಫೋಟೋ, ಅದನ್ನು ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಫೋಟೋಸ್ ವಾಲ್ಮೀಕಿ ಫೋಟೋ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಬಂದಿರ್ತದೆ. ಇಲ್ಲಿ ಪ್ಲಸ್ ಚಿಹ್ನೆ ಇದೆಯಲ್ಲ ಫ್ರೆಂಡ್ಸ್, ಕಟ್ಔಟ್, ಅದನ್ನೇ ಕ್ಲಿಕ್ ಮಾಡೋ ಫ್ರೆಂಡ್ಸ್. ಪರ್ಸನ್ ಅಂತ ಇದೆಯಲ್ಲ ಫ್ರೆಂಡ್ಸ್, ಪರ್ಸನ್ ಮುಟ್ಟಿದರೆ ಫ್ರೆಂಡ್ಸ್ ತಾನಾಗೆ ಇದು ಆಗಿರ್ತದೆ. ಬ್ಯಾಕ್ಗ್ರೌಂಡ್ ರಿಮೂವ್ ಆಯಿತು ಫ್ರೆಂಡ್ಸ್. ಈ ಥರ ಫ್ರೆಂಡ್ಸ್ ಇದನ್ನು ಮಾಡಿ ಫ್ರೆಂಡ್ಸ್. ಇಲ್ಲಿದೆಯಲ್ಲ ಫ್ರೆಂಡ್ಸ್, ಈ ರೌಂಡ್ ಮಾರ್ಕ್ ಹಾಕಿದ್ದೀನಲ್ಲ, ಇದನ್ನು ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಇದನ್ನೇ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಈ ಸೈಜ್ 100 ಫ್ರೆಂಡ್ಸ್, ಈ ಸೈಜ್ ಹಾರ್ಡ್ನೆಸ್ 1 ಪ್ಲಸ್ ಇಷ್ಟು ಮಾಡಿದೆ ಫ್ರೆಂಡ್ಸ್. ಬ್ಯಾಕ್ಗ್ರೌಂಡ್ ರಿಮೂವ್ ಆಗಿರ್ತದೆ ಸ್ವಲ್ಪ ಅಲ್ಲಿ. ಅದ ನಂತರ ನಮ್ಮ ಫೋಟೋ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಡಿಟ್ ಮಾಡೋದು ಹೇಗೆ ಅಂತ ತಿಳಿಸ್ತಾ ಇದ್ದೀನಿ.
ಫೋಟೋ ಬಂದಿರ್ತದೆ. ಕಟ್ ಔಟ್ ಅಂತಿದೆ ಅಲ್ಲ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಪರ್ಸನ್ ಮೇಲೆ ಕ್ಲಿಕ್ ಮಾಡಬೇಕು ಫ್ರೆಂಡ್ಸ್. ಓಕೆ ಹೊಡಿಬೇಕು ಫ್ರೆಂಡ್ಸ್. ಓಕೆ ಹೊಡೆದ್ರೆ ತಾನಾಗೆ ಇದಾಗಿರುತ್ತೆ ಫ್ರೆಂಡ್ಸ್. ಮತ್ತು ಈಸಾ ಮೇಲೆ ಕ್ಲಿಕ್ ಮಾಡಬೇಕು friends. Size 100, hardness 1 friends. Select ಹೊಡೆದ್ಬಿಟ್ಟು ಈ ಥರ ಬರ್ನ್ ಮಾಡಬೇಕು ಫ್ರೆಂಡ್ಸ್. ನಿಮಗೆ ಎಷ್ಟು ಬೇಕೋ ಅಷ್ಟು ಜೂಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಜೂಮ್ ಆಗಿರ್ತದೆ. ಮತ್ತು ಫ್ರೆಂಡ್ಸ್ ಫೋಟೋ ಹಾಕೋಣ. ನೋಡಿ ಫ್ರೆಂಡ್ಸ್, ಫೋಟೋ ಹಾಕ್ತಾಯಿದ್ದೀನಿ. ಅಷ್ಟೇ ಫ್ರೆಂಡ್ಸ್. ಮತ್ತು ಈಸಾ ಮೊಟ್ಟೆ ಫ್ರೆಂಡ್ಸ್, ಸೈಜ್ 100, ಹಾರ್ಡ್ನೆಸ್ 1, ಈ ಥರ ಬರ್ನ್ ಮಾಡಬೇಕು ಫ್ರೆಂಡ್ಸ್. ಬರ್ನ್ ತಾನೇ ಆಗುತ್ತೆ ಇಷ್ಟು ಮಾಡಿದರೆ. Size 100, hardness 1 friends. ನೋಡಿ ಫ್ರೆಂಡ್ಸ್, ಎಷ್ಟಾಯಿತು ಇವಾಗ ಗೊತ್ತಾಯ್ತಲ್ಲ. ಫೋಟೋನ ಜೂಮ್ ಮಾಡ್ಕೊಳ್ಳೋ ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಬೇಕು ಆ ಥರ ಕುಂದರ್ಸ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಥರ ಮತ್ತೆ ಫೋಟೋ ಹಾಕೋಣ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದನ್ನು ಹಾಕೊಂಬಿಟ್ಟು ಇರಿ ಫ್ರೆಂಡ್ಸ್, ಇದು ಬರ್ತಾ ಇಲ್ಲ, ಸಾರಿ. ನಾವು ನೇಮನ್ನು ಕ್ರಿಯೇಟ್ ಮಾಡಿರ್ತೀವಲ್ವ, ಅದನ್ನು ಹಾಕ್ಬೇಕು ಫ್ರೆಂಡ್ಸ್. ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಅಂತ. ನೋಡಿ ಫ್ರೆಂಡ್ಸ್, ಆಯಿತು. ನೋಡಿ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಸ ಅಂತಿದೆಯಲ್ಲ ಫ್ರೆಂಡ್ಸ್, ಇಷ್ಟು ಮಾಡಿಬಿಟ್ಟು ಫ್ರೆಂಡ್ಸ್ ಓಕೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಹ್ಯಾಡ್ ಫೋಟೋ ಬನ್ನಿ ಫ್ರೆಂಡ್ಸ್. ಅದೇ ನಂತರ ಮತ್ತು ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಮತ್ತೆ ಹಾಕೋಬೋದು. ಈ ಸ್ಟಿಕ್ಕರ್ ಅಂತಿದೆಯಲ್ಲ ಫ್ರೆಂಡ್ಸ್, ಸ್ಟಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಹಾಕೊಳ್ಳಿ ಫ್ರೆಂಡ್ಸ್ ಈ ಥರ. ನೋಡಿ ಫ್ರೆಂಡ್ಸ್, ಸನ್ಲೈಟ್ ಅಂತ ಸರ್ಚ್ ಮಾಡಿ ಬರುತ್ತೆ. ಈ ಥರ ಹಾಕೊಳ್ಳಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೆ ಹಾಕೋಣ ನೇಮ್. ಓಕೆ ಫ್ರೆಂಡ್ಸ್, ಇಷ್ಟಾದಮೇಲೆ ಟೇಕ್ಸ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಡೇಟ್ ಹಾಕೋಣ. ಏನಾಯ್ತಲ್ಲ ಅದು, ಅಕ್ಟೋಬರ್ 17.
10/2024 ಫ್ರೆಂಡ್ಸ್. ಇಷ್ಟಾದ ನಂತರ ಇಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್, ಬಂದಿರ್ತದೆ ಅದು. ಈ ಸೈಜ್ನ ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಡೇಟ್ನ ಇಲ್ಲಿ ಹಾಕೋಣ ಫ್ರೆಂಡ್ಸ್. ನಿಮ್ಗೆ ಯಾವ ಥರ ಬೇಕಂತ ಹಾಕೊಳ್ಳಿ. ನೋಡಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಬೇಕಂತ ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಓಕೆ ಫ್ರೆಂಡ್ಸ್, ಇಷ್ಟಾಯಿತು ವಾಲ್ಮೀಕಿಯ ಜಯಂತಿಯ ಶುಭಾಶಯಗಳು. ಎಡಿಟ್ ಇದಾದ ನಂತರ ಸೇವ್ ಮಾಡಿ ಫ್ರೆಂಡ್ಸ್. ಸೇವ್ ಆಗಿರುತ್ತೆ, save to your photo gallery.